ಭರತ್, ಅಂದ್ರೆ ಅಲ್ಲಿ ಎಷ್ಟು ಪಾಯಿಂಟ್ಗಳನ್ನ ಗುರುತಿಸಿದ್ರು ಅಂತ ಏನಾದರೂ ಗೊತ್ತಾಗ್ತಾ ಇದೆ? ಅಂದ್ರೆ ಒಂದೇ ಪಾಯಿಂಟ್ ಇರಬಹುದು, ಯಾಕಂತಂದ್ರೆ ನಿನ್ನೆ 15ನೇ ನಂಬರ್ ಪ್ಲೇಟ್ ಅನ್ನು ಕೂಡ ನಾವು ತೆಗೆದುಕೊಂಡು ಹೋಗಿದ್ದದನ್ನ ಗಮನಿಸಿದ್ವಿ. ಸೊ ಅಂತದ್ದು ಒಂದು 2 3 ಅಂತದ್ದೇನಾದ್ರೂ ಇದೆ ಅಥವಾ ಒಂದೇ ಪಾಯಿಂಟ್ ಅನ್ನ ಅಲ್ಲಿ ಗುರುತಿಸಿರೋದಾ? ಜೊತೆಗೆ ನಾವಲ್ಲಿ ಗ್ರಾಮ ಪಂಚಾಯತ್ಗೆ ಸಂಬಂಧಪಟ್ಟಂತ ವಾಹನವನ್ನು ಕೂಡ, ಅಂದ್ರೆ ಎಲ್ಲ ಈ ಒಂದು ಕಾರ್ಯಾಚರಣೆಗೆ ಸಂಬಂಧಪಟ್ಟಂತೆ ಸೊ ಸಹಕಾರವನ್ನ ನೀಡೋದಕ್ಕೆ ಎಲ್ಲವೂ ಕೂಡ ಅಂದ್ರೆ ಪಂಚಾಯತ್ ಕೂಡ ಇದೀಗ ಸಿದ್ಧ ಆಗಿದೆ ಅನ್ನುವಂಥದ್ದು ಕೂಡ ಇಲ್ಲಿ ಸ್ಪಷ್ಟ ಆಗಿ ಗೊತ್ತಾಗ್ತಾ ಇದೆ ಅಂತ ಹೇಳ್ಬಹುದು ಭರತ್.
ಮಧುಕರ್, ಹೌದು, ಅವರು SIT team ತನ್ನ ಕಾರ್ಯಾಚರಣೆಯ ಹಂತಗಳಲ್ಲಿ, ಕಾರ್ಯಾಚರಣೆಯ ಸಂದರ್ಭಗಳಲ್ಲಿ ಯಾವುದೇ ಮಾಹಿತಿಗಳನ್ನು ಅವರ ಜೊತೆಗಿರುವಂಥ ಯಾವ ಅಧಿಕಾರಿಗಳಿಗೂ ಕೂಡ ಆರಂಭದಲ್ಲಿ ಬಿಟ್ಟುಕೊಡೋದಿಲ್ಲ. ಯಾಕಂದರೆ ಇದು ಬೆಳಿಗ್ಗೆ ನಿರ್ಧಾರ ಆಗುವಂಥದ್ದು. ಆ ಗ್ರಾಮ ಪಂಚಾಯತ್ನ ವಾಹನಗಳಿಗೆ, ಗ್ರಾಮ ಪಂಚಾಯತ್ನ ಸಿಬ್ಬಂದಿಗಳಿಗೆ ಮತ್ತು ಆ ಕೂಲಿ ಕಾರ್ಮಿಕರಿಗೂ ಕೂಡ ಗ್ರಾಮ ಪಂಚಾಯತ್ನಲ್ಲಿ ಸಿದ್ಧರಿರುವಂತೆ ಮಾತ್ರ ಅವರು ಹೇಳಿರ್ತಾರೆ. ಎಲ್ಲಿಗೆ ಹೋಗೋಕ್ಕಿರುವಂಥದ್ದು, ಯಾವ ಜಾಗದಲ್ಲಿ ಕಾರ್ಯಾಚರಣೆ ನಡೆಸಲಾಗುತ್ತೆ, ಅಂತಹ ಯಾವುದೇ ಮಾಹಿತಿಗಳನ್ನು ಅವರು ಯಾರಿಗೂ ಕೂಡ ಕೊಡೋದಿಲ್ಲ. ಹಾಗಾಗಿ ಅಂತಹ ಕಾರ್ಯಾಚರಣೆಗಳ ಬಗ್ಗೆ ಯಾರಿಗೂ ಕೂಡ ಸಹಜವಾಗಿ ಮಾಹಿತಿಗಳು ಇರೋದಿಲ್ಲ. ಹಾಗಾಗಿಯೇ ಈ ಒಂದು ಪ್ರಕ್ರಿಯೆಯ ಆರಂಭ ಅವರು SIT ಕಚೇರಿಯಿಂದ ಹೊರಟಂತ ಸಂದರ್ಭದಲ್ಲಿ ಮಾತ್ರ ಅದರ ಒಂದಷ್ಟು ವಿವರಗಳು ಹೊರ ಜಗತ್ತಿಗೆ ಹೊರಗಡೆ ಗೊತ್ತಾಗುವಂಥದ್ದು. ಹಾಗಾಗಿ ಅವರು ನೇರವಾಗಿ ಯಾವ ಸ್ಪಾಟಿಗೆ ಬರ್ತಾರೋ ಆ ಸ್ಪಾಟ್ನ ಬಗ್ಗೆ, ಆ ಸ್ಪಾಟ್ನ ಹತ್ತಿರ ಹತ್ತಿರ ಬಂದಾಗ ಅವರು ಇಲ್ಲಿಂದ ಇಲ್ಲಿಗೆ ಬನ್ನಿ ಅನ್ನುವಂಥದ್ದನ್ನ ಗ್ರಾಮ ಪಂಚಾಯತ್ನ ಸಿಬ್ಬಂದಿಗಳಿಗೆ ಹೇಳ್ತಾರೆ. ಅವರನ್ನು ನೋಡ್ಕೊಳ್ಳೋಕೆ ಅಂತಷ್ಟು ಒಂದಷ್ಟು ಅಧಿಕಾರಿಗಳು ಇರ್ತಾರೆ. ಹಾಗಾಗಿ ಅವರು ಹೇಳಿದ ಬಳಿಕವೇ ಅವರು ಆ ಜಾಗಕ್ಕೆ ಬರುವಂಥದ್ದು. ಅಲ್ಲಿಯವರೆಗೂ ಕೂಡ ಅವರಿಗೂ ಕೂಡ ಆ ಜಾಗದ ಬಗ್ಗೆ ಮಾಹಿತಿ ಇರೋದಿಲ್ಲ. ಸದ್ಯಕ್ಕೆ ಈ ಒಂದು ರತ್ನಗಿರಿಯ ಜಾಗ ಏನಿದೆ, ಈ ಜಾಗದಲ್ಲಿ ಕೇವಲ ಒಂದು ಪಾಯಿಂಟ್ ಅನ್ನಷ್ಟೇ ಗುರುತಿಸಿದ ರೀತಿ ಕಾಣ್ತಾ ಇದೆ. ಯಾಕಂದ್ರೆ ಒಂದು ಕ್ರೈಮ್ ಸೀನ್ಗೆ ಹಾಕುವಂತ ಟೇಪ್ ಅನ್ನು ಒಂದು ಪರ್ಟಿಕ್ಯುಲರ್ ಜಾಗಕ್ಕೆ ಹಾಕಿದ್ದಾರೆ. ಆದ್ರೆ ಆತ ಆರಂಭದಲ್ಲಿ ಒಂದು ಪಾಯಿಂಟ್ ಅನ್ನು ಹೇಳಿದ್ರು ಕೂಡ ಮತ್ತೆ ಕೆಲವೊಮ್ಮೆ ಮ್ಯಾನುವಲ್ ಆಗಿ ಅಗೆಯುವಂತ ಪ್ರಕ್ರಿಯೆಗಳ ಸಂದರ್ಭದಲ್ಲಿ ಸುತ್ತಮುತ್ತ ಕೆಲವೊಂದು ಪಾಯಿಂಟ್ಗಳನ್ನು ತೋರಿಸುವುದು ಕೂಡ ಇದೆ. ಅಂದ್ರೆ ಅದೇ ಅಕ್ಕಪಕ್ಕದಲ್ಲಿ ನಿನ್ನೆ ಕಲ್ಲೇರಿಯ ಬೋಳಿಯಾರ್ನಲ್ಲಿ ಈ ರೀತಿಯಾದಂಥದ್ದು ಆರಂಭದಲ್ಲಿ ಅಗೆತಾಗ ಒಂದು ಪಾಯಿಂಟ್ ಆಗಿದ್ರು ಕೂಡ ನಂತರ ಆತ ಒಂದೆರಡು ಪಾಯಿಂಟ್ಗಳನ್ನು ಮತ್ತೆ ಹೇಳಿದ್ದಾನೆ. ಒಟ್ಟು ಸುಮಾರು 4 ಪಾಯಿಂಟ್ಗಳನ್ನು ಅಲ್ಲಿ ಗುರುತಿಸಲಾಗಿದೆ ಅನ್ನುವಂಥದ್ದು ಮತ್ತು ಅದನ್ನ ಉತ್ಖನನ ಮಾಡಲಾಗಿದೆ ಅನ್ನುವಂಥದ್ದು ಕೂಡ ಗೊತ್ತಾಗಿರುವಂಥ ವಿಚಾರ. ಹಾಗಾಗಿ ಇವತ್ತು ಕೂಡ ಅದೇ ರೀತಿ ಆಗಬಹುದು. ಆರಂಭದಲ್ಲಿ ಒಂದು ಪಾಯಿಂಟ್, ಕೆಲವೊಂದು ಪಾಯಿಂಟ್ಗಳನ್ನು ಒಂದೇ ಪಾಯಿಂಟನ್ನು ಗುರುತಿಸಿದ್ರು ಕೂಡ ಅದನ್ನು ಒಂದು 3-4 ಫೀಟ್ಗಳಷ್ಟು ಅಗೆದಾಗ ಅಥವಾ 6 ಫೀಟ್ಗಳಷ್ಟು ಅಗೆದಾಗ ಅಲ್ಲಿ ಒಂದಷ್ಟು ಬೇರೆ ಜಾಗಗಳನ್ನು ತೋರಿಸ್ತಾನೆ. ಆತನ ಅಷ್ಟು ಮನವಿಗಳಿಗೆ, ಆಗ್ರಹಗಳಿಗೂ ಕೂಡ SIT ಈವರೆಗೆ ಒಂದು ರೀತಿಯಾದಂಥ ಒಪ್ಪಿಗೆಗಳನ್ನು ಕೊಟ್ಟಿತ್ತು. ಇವತ್ತು ಕೂಡ ಅದು ನಡಿಬಹುದು. ಯಾಕಂದ್ರೆ ದೂರುದಾರ ನೂರಾರು ಹೆಣಗಳನ್ನು ಅಂತ ಹೇಳಿದಾಗ ಕೇವಲ 10, 15, 20ರಲ್ಲಿ ಅವರು ನಿರ್ಧಾರಕ್ಕೆ ಬರ್ತಾರೆ ಅಂತ ಅನ್ಸೋದಿಲ್ಲ. ಇನ್ನೊಂದಷ್ಟಕ್ಕೂ ಕೂಡ ಅವರು ಇದು ಮಾಡಬಹುದು. ಹಾಗಾಗಿ ಈಗ ಅಲ್ಲಿ ಒಂದು ರೀತಿಯಾದಂತಹ ಸಿಸ್ಟಮೈಸ್ಡ್ ಪ್ರಕ್ರಿಯೆಗಳಾಗ್ತಾ ಇದೆ. ಯಾವ ರೀತಿಯಲ್ಲಿ ಈ ಪ್ರಕ್ರಿಯೆಗಳನ್ನು ಮಾಡಲಾಗ್ತಾ ಇದೆ, ಅಗೆತದ ಪ್ರಕ್ರಿಯೆಗಳನ್ನು ಮಾಡಲಾಗ್ತಾ ಇದೆ, ಆ ಒಂದು ಪ್ರಕ್ರಿಯೆಗಳಿಗೆ ಸದ್ಯಕ್ಕೆ ಚಾಲನೆಯನ್ನು ಕೊಡಲಾಗಿದೆ. ಹಾಗಾಗಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅದು ಕಂಪ್ಲೀಟ್ ಆಗಬಹುದು. ಕಂಪ್ಲೀಟ್ ಆದ ತಕ್ಷಣ ಈ ಒಂದು ಅಗೆತದ ಪ್ರಕ್ರಿಯೆ, ಉತ್ಖನನ ಪ್ರಕ್ರಿಯೆಗಳಿಂದ ಅದಕ್ಕೆ ಚಾಲನೆಗಳನ್ನು ಕೊಡಬಹುದು. ಇನ್ನು ಭೌಗೋಳಿಕವಾಗಿ ಕೂಡ ಅಷ್ಟೇ, ಈ ಜಾಗ ಕೂಡ ಸುಮಾರು ವರ್ಷಗಳ ಹಿಂದೆ ಆತ ಹೇಳಿದಂತಹ ರೀತಿಯಲ್ಲಿಲ್ಲ, ಸಾಕಷ್ಟು ಬದಲಾವಣೆ ಆಗಿದೆ. ಬಹುತೇಕ ಧರ್ಮಸ್ಥಳದ ಗ್ರಾಮಸ್ಥರಿಗೆ ಗೊತ್ತಿರ್ಬೋದು, ಒಂದು ಆತ ಹೇಳಿದಂತಹ 11 ವರ್ಷಗಳ ಹಿಂದೆ ಮತ್ತು ಆತ ಬದುಕಿದ್ದ, ಆತ ಇಲ್ಲಿ ವಾಸ ಮಾಡ್ತಾ ಇದ್ದಂಥ ಸುದೀರ್ಘ 19 ವರ್ಷಗಳ ಕಾಲದ ನಂತರದ ದಿನಗಳನ್ನು ತೆಗೆದುಕೊಂಡ್ರೆ ಇಲ್ಲಿ ಒಂದಷ್ಟು ಭೌಗೋಳಿಕ ಬದಲಾವಣೆಗಳ ಆದಂತೆ ಕಾಣ್ತಾ ಇದೆ. ಅಂದ್ರೆ ಈ ಎಲ್ಲ ಜಾಗಗಳಿಗೆ ನಾವು ಈಗ ನೋಡ್ತಾ ಇರುವಂಥ ಜಾಗಕ್ಕೆ ಮಣ್ಣು ತುಂಬಿಸಿದ ರೀತಿಯಲ್ಲಿ, ಅಂದ್ರೆ ಕಾಡಿನ ರೀತಿಯಲ್ಲಿ ಇದ್ರೂ ಕೂಡ ಅಲ್ಲಿ ಮೇಲ್ಭಾಗದಿಂದ ಮಣ್ಣನ್ನ ಈ ರಸ್ತೆಗಳನ್ನ ಮಾಡುವಂಥ ಸಂದರ್ಭದಲ್ಲಿ, ಅಥವಾ ಇಲ್ಲಿ ಸಹಜವಾಗಿ ಇಲ್ಲಿ ಪ್ರತಿ 12 ವರ್ಷಕ್ಕೊಮ್ಮೆ ಏನು ಇಲ್ಲಿ ಮಸ್ತಕಾಭಿಷೇಕದಂಥ ಕಾರ್ಯಕ್ರಮಗಳು ನಡೆಯುತ್ತೆ. ಅಂಥ ಸಂದರ್ಭಗಳಲ್ಲಿ ಈ ಎಲ್ಲ ಜಾಗಗಳಲ್ಲಿ ಒಂದಷ್ಟು ಡೆವಲಪ್ಮೆಂಟ್ಗಳು ಬೇರೆ ಬೇರೆ ರೀತಿಯಲ್ಲಿ ಆಗಿರುತ್ತೆ. ರಸ್ತೆಗಳನ್ನು ಮಾಡುವಂಥದ್ದು, ಪಾರ್ಕಿಂಗ್ ಆಗಿ ಇಲ್ಲಿ ವಾಹನ ಪಾರ್ಕಿಂಗ್ ಆಗಿ ಕೆಲವೊಂದು ಕಡೆಗಳಲ್ಲಿ ಮಣ್ಣು ತುಂಬಿಸಿ ಅಲ್ಲಿ ಡೆವಲಪ್ಮೆಂಟ್ಗಳನ್ನು ಮಾಡುವಂಥದ್ದು, ಇಲ್ಲಿರುವಂತಹ ಜಾಗಗಳು ಅತಿ ಹೆಚ್ಚು ಬೇರೆ ಬೇರೆ ಕಾರಣಗಳಿಗಾಗಿ ಬದಲಾವಣೆಗಳನ್ನು ಕಂಡಿದೆ. ಹಾಗಾಗಿ ಈಗ ಆತ ಗುರುತಿಸಿರುವ ಜಾಗ ರಸ್ತೆಯ ಬಹಳ ಪಕ್ಕದಲ್ಲೇ ಇದೆ. ನಾವು ನಿಂತಿರುವಂಥ ಜಾಗ ರಸ್ತೆ ಆಗಿದ್ರೆ, ಕ್ಯಾಮರಾ ಹಾಕಿರುವಂಥ ಜಾಗ ರಸ್ತೆ ಆಗಿದ್ರೆ, ಅಲ್ಲಿಂದ ಒಂದು 50 ಮೀಟರ್ ದೂರದಲ್ಲಿ ಈ ಒಂದು ಜಾಗವನ್ನು ಆತ ಗುರುತಿಸಿದ ರೀತಿಯಲ್ಲಿ ಕಾಣ್ತಾ ಇದೆ. ಹಾಗಾಗಿ ಈ ಜಾಗದಲ್ಲಿ ಈಗ ಆತ 11 ವರ್ಷಗಳ ಹಿಂದೆ ಇದೇ ಜಾಗದಲ್ಲಿ ಹೂತಿಟ್ಟುವಂಥದ್ದು ಈಗ ಅಲ್ಲಿ ಇರಬಹುದಾ ಅನ್ನುವಂಥದ್ದು ಕೂಡ ಒಂದು ರೀತಿಯಾದಂತಹ ಅನುಮಾನ ಮತ್ತು ಗೊಂದಲಗಳಿಗೆ. ಹಾಗಾಗಿ ಮುಂದಿನ 1.5-2 ಗಂಟೆಗಳಲ್ಲಿ ಇದರ ಪ್ರಕ್ರಿಯೆಗಳು ನಡೀಬಹುದು. ಹಾಗಾಗಿ ಎಲ್ಲದಕ್ಕೂ ಕೂಡ ಒಂದು ಸ್ವಲ್ಪ ಹೊತ್ತಿನಲ್ಲಿ ಉತ್ತರ ಸಿಗಬಹುದು ಅಂತ ಅನಿಸುತ್ತೆ. ಈಗ ಹಸಿರು ಪರದೆಯನ್ನು ಬಹುತೇಕ ಕಟ್ಟಲಾಗಿದೆ. ಇನ್ನು ಮುಂದೆ ಒಳಭಾಗದಲ್ಲಿ ಏನು ನಡೆಯುತ್ತೆ, ಏನಾಗುತ್ತೆ ಅನ್ನುವಂಥದ್ದು ಕೂಡ ಕ್ಯಾಮ್ರಾ ಕಣ್ಣಿಗೂ ಕೂಡ ಬಹುತೇಕ ಕ್ಲಿಯರ್ ಆಗಿ ಕಾಣೋದಿಲ್ಲ. ಹಾಗಾಗಿ ಮುಂದಿನ ಪ್ರಕ್ರಿಯೆಗಳನ್ನು ಇದೆಲ್ಲ ಕಂಪ್ಲೀಟ್ ಆದ ನಂತರ ಅವರು ಮುಂದಿನ ಪ್ರಕ್ರಿಯೆಗಳಿಗೆ ಹೋಗ್ಬೋದು. ಮಧುಕರ್.
ಓಕೆ, ಹಾಗೆ ಸಂಪರ್ಕದಲ್ಲಿರಿ ಭರತ್.
ಇದು Asianet news network ಪ್ರಸ್ತುತಿ.